Hi guys, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಗೈಸ್, ನಾನು ಇವಾಗ ಮಾರ್ನಿಂಗ್ vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇನ್ನೂ ತಿಂಡಿ ಮಾಡಲಿಲ್ಲ. ಸೊ ನಾನು ತಿಂಡಿ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ನಾನು ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ.
ಗೈಸ್, ನಾನು ಇವಾಗ ಆಲ್ರೆಡಿ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ತುಂಬ ಇದೆಲ್ಲ ರೆಡಿ ಮಾಡಬೇಕಾದ್ರೆ ವೀಡಿಯೋ ಮಾಡಿಕೊಂಡ್ರೆ ತುಂಬ ಲೆಂತಿ ಆಗುತ್ತೆ. ಸೊ ಹಾಗಾಗಿ ನಾನು ಫಸ್ಟೇ ನಾನು ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಅದೇ ಮಾವಿನಕಾಯಿ ಚಿತ್ರಾನ್ನ ಮಾಡಲಿಕ್ಕೆ ಒಂದು ಒಂದು ಮಾವಿನಕಾಯಿ ಅಷ್ಟು ತೊಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ದಪ್ಪ ಇತ್ತು. ಸೊ ಹಾಗಾಗಿ ಅದು ಒಂದು ಮಾವಿನಕಾಯಿ ಅಷ್ಟು ತಗೋ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನು ಕ್ಯಾರೆಟ್ ತುರಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಒಂದು ಬ ಒಂದು ಕಾಲು ಕಪ್ಪಷ್ಟು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಕಾಲು ಅಂದರೆ ಒಂದು ಇಷ್ಟು ಅರ್ಧ ಇಂಚಷ್ಟು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಪೀಸಷ್ಟು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ಗೈಸ್, ನಾನು ಫೋರ್ ಫೈವ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಕಾದ ನಂತರ. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ತ್ರೀ ಫೋರ್ ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ, ಅದು ಚಿಟಪಟ ಅನ್ನೋವರೆಗೂ. ಸೊ ಹಾಗೆಯೇ ನೆಕ್ಸ್ಟು ನಾನು ಒಂದು ಬೌಲಷ್ಟು ಕರಿಬೇವು ಕೂಡ ಹಾಕ್ಕೊಂಡೆ. ಹಾಗೆ ನಾನು ತುರಿದಿಟ್ಕೊಂಡಿರುವಂಥ ಶುಂಠಿ ಮತ್ತು ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆ ನಂತರ ನಾನು ತುರಿದಿಟ್ಕೊಂಡಿರುವಂತಹ ಮಾವಿನಕಾಯಿ ತುರಿನೂ ಕೂಡ ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಜಾಸ್ತಿ ಬ ಫ್ರೈ ಮಾಡ್ಕೊ ಬೇಯಿಸ್ಕೋಬಾರ್ದು ಇದನ್ನು, ಯಾಕಂದರೆ ಹುಳಿ ಅಂಶ ಇರೋದ್ರಿಂದ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಫ್ರೈ ಮಾಡಿಕೊಂಡೆ. ಹಾಗೆ ಆ ನಂತರ ಹಾಗೆ ಒಂದು ಬೌಲಷ್ಟು ಕ್ಯಾರೆಟ್ ತುರಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನು ಸಾಲ್ಟು ಮೊದಲೇ ಹಾಕ್ಕೊಂಡಿದ್ದೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಕಾಲು ಟೇಬಲ್ ಸ್ಪೂನಷ್ಟು ಸ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ಲಾಸ್ಟಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನಾನು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೂ ಎಷ್ಟು ಬೇಕಂದ್ರೆ ಅಷ್ಟು ಹಾಕೋಬೋದು. ಸೊ ನನಗೆ ಯಾಕಂದರೆ ಇದು ಹುಳಿ ಅಂಶ ಇರೋ ಜಾಸ್ತಿ ಇರೋದ್ರಿಂದ ಸೊ ಉಪ್ಪನ್ನ ನಾವು ಕಮ್ಮಿ ಹಾಕೋಬೇಕು. ಹಾಗಾಗಿ ನಾನು ಸ್ವಲ್ಪನೇ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ನಾನು ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗೈಸ್, ನಾನು ಇನ್ನೊಂದು ಏನು ಮಿಸ್ ಮಾಡಿದ್ದೀನಿ ಇದರಲ್ಲಿ ಅಂದರೆ ತೆಂಗಿನಕಾಯಿ ತುರಿ ನಾನು ಹಾಕಿಲ್ಲ. ಸೊ ಹಾಗಾಗಿ ನೀವು ಇಂಟ್ರೆಸ್ಟ್ ಇರೋರು ಕೂಡ ಹಾಕೋಬೋದು. ಸೊ ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿಲ್ಲ, ನೀವು ಬೇಕು ಅನ್ನೋರು ಆ್ಯಡ್ ಮಾಡ್ಕೊಳ್ಳಿ. ಒಂದು ಹತ್ತೈದು ನಿಮಿಷ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಡಿಪ್ ಕ್ಲೋಸು ಕ್ಯಾಪ್ ಮುಚ್ಕೋಬೇಕು. ಅದು ಸ್ವಲ್ಪ ಬ ಹಬೆಗೆ ಚೆನ್ನಾಗಿ ಅಳ್ ಬೇಯುತ್ತೆ. ನಾನು ಒಂದು ಬೌಲ್ಗೆ ಒಂದು ಮೂರ್ನಾಲ್ಕು ಸೌಟಷ್ಟು ನಾನು ರೈಸ್ ಹಾಕ್ಕೊಂಡಿದ್ದೀನಿ. ನಾನು ಇಬ್ರಿಗೆ ಮಾತ್ರ ಆಗೋ ಥರ ನಾನು ಹಾಕ್ಕೊಂಡಿದ್ದೀನಿ, ನನಗೂ ನನ್ನ ಮಗಳಿಗೆ ಅಷ್ಟೇ. ಜಾಸ್ತಿ ರೈಸ್ ಏನು ಹಾಕ್ಕೊಂಡಿಲ್ಲ ನಾನು. ಅದು ಬೌಲಲ್ಲಿ ನಿಮಗೆ ಜಾಸ್ತಿ ಥರನೇ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು. ಸೊ ಬೆಳಗ್ಗೆ ತಿಂಡಿ ತಿಂತಿರೋದ್ರಿಂದ ನಾವು ಸ್ವಲ್ಪ ಲಿಮಿಟಲ್ಲಿ ತಿಂತೀವಿ, ಜಾಸ್ತಿ ಏನು ತಿನ್ನೋಕ್ಕೋಗಲ್ಲ. ಸೊ ಹಾಗೆ ನಾನು ನಮ್ಮ ನಾನು ಏನು ಮಾವಿನಕಾಯಿ ಚಿತ್ರಾನ್ನ ನಾವು ಗೊಜ್ಜು ಏನು ಮಾಡಿದ್ದೀನೋ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನನಗೆ ಸ್ಪೂನಲ್ಲೆಲ್ಲ ಕಲಸೋದಕ್ಕೆ ಸ್ವಲ್ಪ ಹಸಿ ಕಸಿಬಿಸಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಹ್ಯಾಂಡ್ ಯೂಸ್ ಮಾಡಿದ್ದೀನಿ. ಸೊ ನೀವೇನು ಅಂದ್ಕೋಬೇಡಿ. ಸೊ ಇವಾಗ ನೆಕ್ಸ್ಟ್ ಚಿತ್ರಾನ್ನ ತಿಂಡಿ ಎಲ್ಲ ತಿಂದ ತಿಂಡಿ ಎಲ್ಲ ತಿಂದಾದಮೇಲೆ ನಾನು ನಿಮಗೆ ನೆನ್ನೆ ತೋರಿಸಿದ್ದೆ ಅಲ್ವಾ, ನಿಮಗೆ ಹೆಸ್ರು ಕಾಳು ಮತ್ತು ಅಲಸ ಏನು ಹುರುಳಿಕಾಳನ್ನ ನೆ ಮೊಳಕೆ ಮೊಳಕೆಗಾಡ್ತಾ ಇದ್ದೀನಿ ಅಂತ. ಸೊ ಹಾಗೆ ನೋಡಿ ಎಷ್ಟು ಒನ್ ಡೇಗೆ ಇಷ್ಟು ಮೊಳಕೆ ಬಂದಿದೆ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನಾನು ಅದೇ ಸೊಪ್ಪಿನ ದಬ್ರಲ್ಲೇ ಇಟ್ಟಿದ್ದೆ. ಸೊ ಹಾಗಾಗಿ ನಾನು ಅದನ್ನು ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಬಾಕ್ಸ್ಗೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ, ಫ್ರಿಜ್ಗೆ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದನ್ನ ಫ್ರಿಜ್ಗೆ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಾಡೋಷ್ಟರಲ್ಲಿ ನನಗೆ ತಿ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಕ್ಕೆ ಅಂತ ಎತ್ತಿಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಟಿ ವಿಗೆ ಏನು ವೈಫೈ ಕನೆಕ್ಷನ್ ಮಾಡೋಕ್ಕೆ ಒಬ್ರನ್ನ ಒಬ್ರಿಗೆ ಹೇಳಿದ್ರಂತೆ. ಸೊ ಹಾಗಾಗಿ ಅವ್ರು ಫೋನ್ ಮಾಡಿದರು, ಬರ್ತಾಯಿದ್ದೀವಿ ಇದ್ದೀರಾ ಮನೇಲಿ ಅಂತ. ಸೊ ಹಾಗಾಗಿ ನಾವು ಇದ್ದೀವಿ ಅಂತ ಹೇಳಿದ್ದೆ. ಸೊ ಅದು ಅವರು ನಾನು ಅಡುಗೆ ಮಾಡೋಷ್ಟರಲ್ಲಿ ಅವ್ರು ಸಡನ್ನಾಗಿ ಬಂದರು. ಸೊ ಅಡುಗೆ ಮಾಡೋದು ಸ್ವಲ್ಪ ಪೆಂಡಿಂಗ್ ಅಲ್ಲೇ ಉಳ್ಕೊಂತು. ಹಾಗಾಗಿ ಅವರು ವೈಫೈ ಕನೆಕ್ಟ್ ಮಾಡೋಕ್ಕೆ ಬಂದಿದ್ದಾರಲ್ವ, ಅವ್ರು ಅವ್ರು ಹೋಗೋವರೆಗೂ ಏನು ಕೆಲಸನೂ ಆಗ್ತಾಯಿರಲಿಲ್ಲ. ಯಾಕಂದರೆ ತ್ರೀ ಟೂ ತ್ರೀ ಅವರ್ಸ್ ಅವರು ಕೆಲಸ ಮಾಡ್ತಾಯಿದ್ರು. ಅದನ್ನು ಮೇಲ್ಗಡೆ ಕೆಳಗಡೆಗೂ ಅದನ್ನು ಏನು ವೈರಿಂಗ್ ಎಲ್ಲ ಎಳಿತಾಯಿದ್ರು. ಸೊ ತುಂಬಾ ತುಂಬ ಟೈಮ್ ತೊಗೊಳ್ತು. ಸೊ ನಾನು ಇದ್ರಲ್ಲಿ ಮಾತ್ರ ನಿಮಗೆ ಶಾರ್ಟ್ ವೀಡಿಯೋ ಹಾಕ್ತಾಯಿರೋದು. ತುಂಬ ಅಂದರೆ ತುಂಬ ತ್ರೀ ಫೋರ್ ಅವರ್ಸ್ ತ ಹಾಂ ಟೂ ತ್ರೀ ಅವರ್ಸ್ ಟೈಮ್ ತೊಗೊಂತು. ಸೊ ಹಾಗೆ ನನ್ನ ಮಗಳು ತುಂಬ ಚೇಷ್ಟೆ ಮಾಡ್ತಾಯಿದ್ದಾಳೆ, ಅವ್ರ ಜೊತೆ ಮಾತಾಡಿಕೊಂಡು ಏನೇನೋ ಕೇಳಿಕೊಂಡು ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾಯಿದ್ಲು. ಸೊ ಅವರು ಕ್ವಶನ್ ಏನೋ ಕೇಳ್ತಾಯಿದ್ರು, ನೀನು ಹುಡ್ಗನ ಥರ ಇದೆಯಾ, ಹುಡುಗಿ ಥರ ಇಲ್ಲ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾಯಿದ್ರು. ಸೊ ಅವಳು ಅದಕ್ಕೆ ಏನೋ ಕ ಏನೋ ಆನ್ಸರ್ ಮಾಡ್ತಾಯಿದ್ಲು. ಸೊ ನಾನು ಅದನ್ನೆಲ್ಲ ವಾಯ್ಸ್ ಕೊಟ್ಟಿಲ್ಲ, ಬೇಡ ಅಂದ್ಬಿಟ್ಟು. ಸೊ ನಾ ಚೆನ್ನಾಗಿರಲ್ಲ, ಅವರೇನೋ ಮಾತಾಡ್ತಾಯಿದ್ದಾರೆ, ಸೊ ಯಾಕೆ ಅದೆಲ್ಲ ಬೇಡ ಅಂದ್ಬಿಟ್ಟು ನಾನು ಏನು ಡ ನಾರ್ಮಲ್ ವಾಯ್ಸ್ ಕೊಟ್ಟಿಲ್ಲ. ಹಾಗಾಗಿ ಅವ್ರು ತುಂಬ ಟೈಮ್ ತೊಗೊಳ್ತಾಯಿದ್ರು. ಹಾಗೆ ಟಿ ವಿಗೆ ವೈಫೈ ಕನೆಕ್ಟ್ ಮಾಡೋದಕ್ಕೆ ಏನೋ ಚೆಕ್ ಮಾಡ್ತಾಯಿದ್ರು. ಸೊ ಅವರು ಹೊರಟಾಗ ಹೊರಟಿದ್ದ ಅವರು ಹೊರ್ಟ್ ಹೊರಟಾದ್ಮೇಲೆ ನಾನು ನನಗೆ ನೆಕ್ಸ್ಟ್ ಕೆಲಸ ಏನು ಸ್ಟಾರ್ಟ್ ಆಯಿತು ಅಂದರೆ ತಲೆಗೆ ಎಣ್ಣೆ ಹಾಕೋ ಹಚ್ಕೊಳ್ಳೋದೊಂದಿತ್ತು ಪೆಂಡಿಂಗು. ಹಾಗಾಗಿ ತು ಸುಮ್ಮನೆ ಬೋರ್ ಆಗ್ತಾಯಿತ್ತು ಕೂತು. ಹಾಗೆಯೇ ನಾನು ತ ಕೂದಲು ತುಂಬಾ ಏನಂತ ಕವಲು ಹೊಡೆದಿತ್ತು, ಜಾಸ್ತಿ ಕವಲು ಹೊಡೆದಿತ್ತು ತುಂಬ. ಏರು ಒಂಥರ ಈ ಬಿಸಿಲಿಗೂ ಅದಕ್ಕೂ ಫುಲ್ಲು ಒಂಥರ ಏನು ರಸ್ಟ್ ತುಂಬ ತೆಳುವಾಗಿತ್ತು, ಮತ್ತು ಒಂಥರ ಕೂದಲು ಬರ್ಲು ಥರ ಆಗ್ತಿತ್ತು. ಹಾಗಾಗಿ ಎಣ್ಣೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಕಾಯಿಸಿ ಇಟ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಸೊ ನಾನು ಮನೇಲೇ ಮಾಡ್ಕೊಂಡಿರೋಂಥ ಎಣ್ಣೆ ಇದು. ನನಗೆ ಮೊದಲೆಲ್ಲ ನಾನು ಎಣ್ಣೆ ಹಚ್ಕೊಳ್ತಾ ಇರಲಿಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ. ಈಗ ಎಣ್ಣೆ ಹಚ್ಕೋಬೇಕು ಅಂತ ಫೀಲ್ ಆಗ್ತಿದೆ, ಯಾಕಂದರೆ ಕೂದಲೆಲ್ಲ ಲಾಸ್ ಆಗ್ತಿದೆ ಅಲ್ವಾ. ಸೊ ಹಾಗಾಗಿ ಅದ್ರ ಮೇಲೆ ಇವಾಗ ಇಂಟ್ರೆಸ್ಟ್ ಕೊಟ್ಟು ನಾನು ಆಯಿಲ್ ಹಚ್ಕೊಳ್ತಾ ಇದ್ದೀನಿ. ಇವಾಗ ವೀಕ್ಲಿಗೆ ತ್ರೀ ಫೋರ್ ಡೇಸ್ ಹಚ್ಕೊಳ್ತೀನಿ. ಸೊ ಹಾಗೆ ನೆಕ್ಸ್ಟು ಎಣ್ಣೆ ಎಲ್ಲ ಹಚ್ಕೊಂಡಾದಮೇಲೆ ನನ್ನ ನೆಕ್ಸ್ಟ್ ಕೆಲಸ ಏನು ಅಂದರೆ, ನನ್ನ ಗಿಡಗಳಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದನ್ನು ತುಂಬ ಕೇರ್ ಮಾಡ್ತೀನಿ ಕೂಡ. ಹಾಗೆ ನನ್ನ ಮನೆ ಒಳಗಡೆನೇ ಇಂಡೋರ್ ಒಳಗಡೆ ಮನಿ ಪ್ಲ್ಯಾಂಟ್ ಬೆಳೆಸಿದ್ದೆ. ಸೊ ನಾನು ಕಿಚನಲ್ಲಿ ಇಟ್ಕೊಂಡಿರೋಂಥ ಗಿಡಗಳಿದು. ಸೊ ಅದನ್ನು ಸ್ವಲ್ಪ ಅವಾಗವಾಗ ನೋಡ್ಕೋಬೇಕಲ್ಲ. ವೀಕ್ಲಿಗೆ ತ್ರೀ ಫೋರ್ ಟೈಮ್ಸು ನಾನು ನೀರು ಚೇಂಜ್ ಮಾಡ್ಕೊಳ್ತೀನಿ, ನೀರು ಹಾಕ್ತಾ ಇರ್ತೀನಿ, ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಹಾಗೆ ನೆಕ್ಸ್ಟು ನೆಕ್ ಅದೇನು ಮನಿ ಪ್ಲ್ಯಾಂಟ್ಗೆಲ್ಲ ನೀರೆಲ್ಲ ಹಾಕಿ ಅದನ್ನೆಲ್ಲ ಎತ್ತಿಟ್ಟು ಆನಂತರ ನನಗೆ ಕುತ್ಕೊಂಡು ಯಾಕೋ ತಲೆ ತುಂಬ ಪೇನ್ ಆಗ್ತಾಯಿತ್ತು ಸಿಕ್ಕಾಪಟ್ಟೆ. ಏನೋ ಇಂಟ್ರೆಸ್ಟು ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಸೊ ವಿಡಿಯೋ ಎಡಿಟ್ ಮಾಡೋಷ್ಟು ಮಾಡಿದೆ, ಬೋ ಬೇಜಾರಾಯಿತು. ಆಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತಲೂ ಸೊ ನೋಡಿದೆ. ಟೈಮ್ ಬಂದು ಫೈವ್ ಓ ಕ್ಲಾಕಿನ ಫೈವ್ ತರ್ಟಿ ಆಗಿ ಹೋಗಿತ್ತು ಆಲ್ರೆಡಿ. ಸೊ ಹಾಗೆಯೇ ಹೊರಗಡೆ ಬಾಲ್ಕನಿ ಹತ್ರ ಬಂದು ನೋಡ್ತಾ ಬ ಬಾಲ್ಕನಿ ಹೊರಗಡೆ ಬಂದು ಬಂದೆ. ಮನ್ ಮಳೆ ಬರೋ ಮೂಮೆಂಟಲ್ಲಿತ್ತು, ಸಿಕ್ ತುಂಬ ಮೋಡ ಮೋಡವಾಗಿತ್ತು, ತೋ ಒಂಥರ ಆಗಲೇ ಮಳೆ ಬರುತ್ತೆ ಅಂತ ಫೀಲ್ ಮಾಡಿಕೊಂಡೆ, ಬಟ್ ಬರಲಿಲ್ಲ. ಆಮೇಲೆ ಸಣ್ಣ ಸೂರ್ಯ ಸನ್ಸೆಟ್, ಸೂರ್ಯ ಮುಳುಗಬೇಕಾದ್ರೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಸೂರ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ತು ಮಳೆ ಬರೋ ಮೂಮೆಂಟ್ ಇದೆ ಅಲ್ವಾ, ಹಾಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನ್ಗೆ ನನಗೂ ನನ್ನ ಮಗಳಿಗೂ ಕಾಫಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಇನ್ನೊಂದು ಏನು ಚೇಂಜ್ ಆಯಿತು ಅಂದರೆ, ಕಾಫಿ ಮಾಡ್ಕೊಳ್ಳೋದು ಬೇಡ ಅಂತ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡೆ. ಸೊ ಆಮೇಲೆ ನಾನು ಹಾಲು ಹಾಲು ಪೌಡರ್ ಇತ್ತು ನನ್ನ ಮಗಳಿಗೆ, ನಾನು ಯೂಸ್ ಮಾಡ್ತೀನಿ, ಅದು ಮನೇಲೇ ಮಾಡಿರೋಂಥ ಹಾಲು ಪೌಡ್ರ್ ಅದು. ಸೊ ಹಾಗೆ ಅವಳಿಗೊಂದು ಗ್ಲಾಸ್ಗೆ ಹಾಲು ಹಾಕ್ಕೊಡ್ತಿದ್ನಲ್ಲ, ಸೊ ನಾನು ಅದಕ್ಕೆ ಬಾದಾಮಿ ಪೌಡರೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಅವಳಿಗೂ ಸೇಮ್ ಅದನ್ನೇ ಹಾಲು ಕುಡಿಯೋಣ ಅನ್ ಬಾದಾಮಿ ಹಾಲು ಕುಡಿಯೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಸೊ ಅದು ಇವಾಗ ಮಳೆ ತುಂಬಾ ಬರೋ ಮೂಮೆಂಟಲ್ಲಿತ್ತು, ಹಾಗಾಗಿ ನಾನು ಹೊರಗಡೆ ಬಾಲ್ಕನಿ ಹತ್ರ ಬಂದು ಹೇಗಿದ್ರು ಅಂದರೆ ಮಳೆ ಬರೋ ಮೂಮೆಂಟಲ್ಲಿ ಸ್ಮೆಲ್, ಮಣ್ಣು ಸ್ಮೆಲ್ ಇದೆಲ್ಲ, ವೆದರ್ ಸ್ಮೆಲ್ಲೆಲ್ಲ ತೊಗೊ ಚೆನ್ನಾಗಿ ಫೀಲ್ ಆಗ್ತಾಯಿತ್ತು. ಸೊ ಹೊರಗಡೆ ನಾನು ವ್ಯೂ ನೋಡಿಕೊಂಡು ಕಾ ಹಾಲು ಕುಡಿತಾ ಅದ್ರದ್ದು ಫೀಲ್ ಮಾಡ್ತಾಯಿದ್ದೆ. ಸೊ ನನಗೆ ಒಂಥರ ನನಗೆ ಈ ಥರ Nature ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ನಾನು ಈ ತ ಏನು ಕ್ಲೀ Nature ಮಳೆ ಹಾಗೆ ಹೀಗೆ ಅನ್ನೋದು ಒಂಥರ ಇಂಟ್ರೆಸ್ಟ್ ಜಾಸ್ತಿ. ಸೊ ಹಾಗೇ ಫೀಲ್ ಮಾಡಿ ಹಾಲು ಕುಡಿತಾ ನನಗೆ ಅಲ್ಲೇ ಟೈಮ್ ಆಗೋಗಿತ್ತು. ಸೊ ನನ್ನ ಮಗಳಿಗೂ ಹಾಲು ಕುಡಿಸ್ಕೊಂಡು ಕೆ ಬರೋಷ್ಟರಲ್ಲಿ ಟೈಮು ನೋಡ್ಕೊಂಡಿದ್ದೆ ಗೊತ್ತಾಗಿಲ್ಲ. ಆಮೇಲೆ ಸ್ವಲ್ಪ ಅರ್ಧಂಬರ್ಧ ವೀಡಿಯೋ ಎಡಿಟ್ ಮಾಡಿಕೊಂಡು ಅಲ್ಲೂ ಎಡಿಟ್ ಮಾಡೋ ವೀಡಿಯೋ ಎಡಿಟ್ ಮಾಡೋದಕ್ಕಂತೂ ತ್ರೀ ಫೋರ್ ಅವರ್ಸ್ ಟೈಮ್ ಕೊಡಬೇಕು. ಸೊ ಅಲ್ಲೇ ಅವಾಗವಾಗ ಅರ್ಧ ಅರ್ಧ ಎಡಿಟ್ ಮಾಡಿ ಅದನ್ನು ಡ್ರಾಪಲ್ಲಿ ಇಟ್ಟು ನೆಕ್ಸ್ಟ್ ನಾನು ಕೆಲಸ ಮಾಡ್ಕೊಳ್ತೀನಿ. ಸೊ ಹಾಗೇ ಇವಾಗಲೂ ಕೂಡ ಹಂಗೆ ಮಾಡ್ತಾಯಿದ್ದೀನಿ. ವೀಡಿಯೋ ಅರ್ಧ ಎಡಿಟ್ ಮಾಡಿ ನೆಕ್ಸ್ಟ್ ತಿರ್ಗಾ ಡ್ರಾಪಲ್ಲಿ ಇಟ್ಟು ಈಗ ಅಡುಗೆಗೆ ಟೈಮ್ ಆಗೋಗಿತ್ತು, ನೋಡ್ಕೊಂಡಿರಲಿಲ್ಲ. ಸೊ ತಿ ಇವಾಗ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಸ ಮನೇಲೇ ಏನು egg Rice ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ನಮ್ಮ ಮಳೆ ಹೇಳಿದ್ದೆ ಅಲ್ವಾ ಗೈಸ್ ನಿಮಗೆ, ಮಳೆ ಬರೋ ಮೂಮೆಂಟಲ್ಲಿ ಇದೆ ಅಂತ. ಸೊ ಆಲ್ರೆಡಿ ಮಳೆ ಬರ ಬರೋಕ್ಕೆ ಸ್ಟಾರ್ಟೇ ಆಗೋಯ್ತು. ತುಂಬ ಗಾಳಿ ಅಂದರೆ ಗಾಳಿ. ವಿಂಡೋ ಓಪನ್ ಮಾಡಿದ್ದೆ ಅಲ್ವಾ, ಯಾಕಂದರೆ ವಿಂಡೋ ಓಪನ್ ಮಾಡಿದ್ರೆ ಅಂತೂ ಸ್ಟವ್ ಅಂತೂ ಉರಿಯೋದೇ ಇಲ್ಲ. ಸಿಕ್ಕಾಬಟ್ಟೆ ಗಾಳಿ ಅಂದರೆ ಗಾಳಿ, ತುಂಬ ತಣ್ಣಗೆ ಬಿಸಿ. ಕಿಚನ್ ವಿಂಡೋ ಓಪನ್ ಇದ್ದರೆ ಸೊ ನಾನು ಹಾಗಾಗಿ ನನಗೆ ಜಾಸ್ತಿ ಕಿಚನ್ ವಿಂಡೋ ಓಪನ್ ಮಾಡ್ಕೊಳ್ತೀನಿ.
ಸೊ ಗೈಸ್, ಕರೆಂಟ್ ಹೋಯ್ತು ಇವಾಗ. ಸಡನ್ನಾಗಿ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೆ, ಸಡನ್ನಾಗಿ ಕರೆಂಟೇ ಹೊಂಟೋಯ್ತು. ಸೊ ಇವಾಗ ಇದು ಚಾರ್ಜರ್ ಲೈಟು ಇದೆ, ಇದು ಯಾವಾಗ ಚಾರ್ಜರ್ ಖಾಲಿ ಆಗುತ್ತೋ ಗೊತ್ತಿಲ್ಲ. ಅಡುಗೆ ಮಾಡ್ತಾಯಿದ್ದೀನಿ, ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಎಲ್ಲ ಕ ನೋಡಿ, ಇದು ಅವಾಗವಾಗ ನನಗೆ ಇದು ಫ್ಲ್ಯಾಶ್ ಬೇರೆ ಅವಾಗವಾಗ ಕೈ ಕೊಡುತ್ತೆ, ಒಂದು ಗೊತ್ತಾಗ್ತಾಯಿಲ್ಲ. ಫ್ಲ್ಯಾಶ್ ಕೂಡ ಕೈ ಕೊಡ್ತಾ ಇದೆ, ಕರೆಂಟ್ ಇಲ್ಲ, ನನಗೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಎಷ್ಟು ಕಾಣಿಸುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಸೊ ಇದು ಬೇಗ ಬೇ ಇದು ಚಾರ್ಜರ್ ಖಾಲಿ ಆಗೋಷ್ಟು ನಾನು ಬೇಗ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ವೀಡಿಯೋ ಕಂಟಿನ್ಯೂ. ಮನೇಲಿ ಇವಾಗ ತರಕಾರಿ ಏನು ಇಲ್ದಿರೋದ್ ಕಾರಣ ಸಡನ್ನಾಗಿ ನನಗೆ ಏನು ಮಾಡಬೇಕು ಅಂತ ಐಡಿಯಾ ಬರಲಿಲ್ಲ. ಸೊ ಹಾಗಾಗಿ ಮನೇಲಿ ಸ್ವಲ್ಪ ಮ ಒಂದು ನಾಲ್ಕೈದು ಮೊಟ್ಟೆ ಇತ್ತು, ಅದನ್ನೇ ಹಾಕ್ಬಿಟ್ಟು egg Rice ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ಥರ egg Rice ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಗೈಸ್.
ಸೊ ನಾನು ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಲ್ರೆಡಿ ನೀವು ನೋಡಿದರೆ ಎರಡು ಟೊಮೆಟೊ, ಎರಡು ಈರುಳ್ಳಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಅದ್ರ ಬದಲು ನಾನು ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಸೊ ಹಾಗಾಗಿ ನಾನು ಶುಂಠಿನೇ ತೊಗೊಂಡು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಎಗ್ ರೈಸ್ಗೆ ಸ್ಪೈಸಸ್ ಮಸಾಲ, ಗರಂ ಮಸಾಲ, ಚಿಲ್ಲಿ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ. ಹಾಗೆ ನಾನು ಚಿಕನ್ ಪ ಚಿಕನ್ ಮಸಾಲ ಕೂಡ ನಾನು ಯೂಸ್ ಮಾಡ್ತೀನಿ ಗೈಸ್. ಇದಕ್ಕೆ
ಬಿರಿಯಾನಿ ಸಾರಿ ಬಿರಿಯಾನಿ ಅಂತೀನಿ, egg Rice ಮಾಡೋದಕ್ಕೆ ನಾನು ಚಿಕನ್ ಮಸಾಲಾನು ಯೂಸ್ ಮಾಡ್ತೀನಿ. ಸೊ ಇವಾಗ ಚಾರ್ಜರ್ ಎಷ್ಟು ಬೇಗ ಖಾಲಿ ಆಗುತ್ತೋ ಗೊತ್ತಿಲ್ಲ ಲೈಟಿದು. ಸೊ ಹಾಗಾಗಿ ನಾನು ಏನೇನಾಗುತ್ತೋ ಎಷ್ಟೆಷ್ಟಾಗುತ್ತೋ ಬೇಗ ಬೇಗ ನಿಮ್ಮ ಜೊತೆ ಪಟ ಪಟ ಅಂತ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಸ್ಟವ್
ಅಂಟಿಸ್ಕೊಳ್ತೀನಿ ಗೈಸ್. ನಾನು ಆಲ್ರೆಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಫೋ ಫೋರ್ ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ.
ಗೈಸ್, ನಾನಿವಾಗ ಸ್ಟ್ಯಾಂಡ್ಗೆಲ್ಲ ಫೋನ್ ಹೋಲ್ಡ್ ಮಾಡಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಒಂದು ಕೈಲಿ ಇಟ್ಕೊಂಡೇ ಮಾಡಬೇಕು. ಫ್ಲ್ಯಾಶ್ ಬೆಳಕು ಕಾಣಿಸ್ತಿಲ್ವಲ್ಲ, ಸೊ ಫ್ಲ್ಯಾಶ್ ಆನ್ ಮಾಡಿಕೊಂಡು ಮಾ ಅಡುಗೆ ಮಾಡಬೇಕು. ಇದು ಅವಾಗಾಗ ಅವಾಗವಾಗ ಫ್ಲ್ಯಾಶ್ ಕೂಡ ಆಫ್ ಆಗುತ್ತೆ. ಸೊ ನನ್ನ ಫೋನ್ನ ಅವಾಗವಾಗ ಆಫ್ ಮಾಡಿ ಆನ್ ಮಾಡಿ ಒಂದು ಐದೈದು ನಿಮಿಷ ಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಟೈಮ್ ತೊಗೊಳಕ್ಕಾಗಲ್ಲ.
ಸೊ ಆಲ್ರೆಡಿ ಕಾ ಎಣ್ಣೆ ಕಾದಿದೆ, ಸ್ಲಿಮ್ಮಲ್ಲಿ ಇಟ್ಕೊಳ್ತೀನಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಸೊ ಇವಾಗ ಗೈಸ್ ನಾನು ಇವಾಗ ಕರಿಬೇವು ಹಾಕ್ಕೊಂಡ್ಬಿಡ್ತೀನಿ. ಸೊ ಇವಾಗ ಶುಂಠಿ ಕೂಡ ಹಾಕ್ಕೊಳ್ತೀನಿ ತುರಿದಿಟ್ಟಿರೋದು. ಅದ್ರ ಜೊತೆಗೆ ಸ್ಪೈಸಿಸ್ ಮಸಾಲ ಕೂಡ ಹಾಕ್ಕೊಬಿಡ್ತೀನಿ. ಇದನ್ನು ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸೆಕೆಂಡಷ್ಟು ಇದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಲೆ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ.
ಸೊ ಇದ್ರ ಜೊತೆಗೇನೆ ನಾನು ಚಿಕನ್ ಮಸಾಲ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಫ್ಲ್ಯಾಶ್ ಬೇರೆ ಆಫ್ ಆಗ್ತಿದೆ ಗೈಸ್ ಅವಾಗವಾಗ, ಏನು ಕಾಣಿಸ್ತಿದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಇವಾಗ ಇದನ್ನು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ನಿಮಗೆ ಸ್ಪೈಸಿ ಜಾಸ್ತಿ ಬೇಕು ಅನ್ನೋರು ಮಸಾಲ ಜಾಸ್ತಿ ಹಾಕೋಬೋದು. ಸೊ ನನಗೆ ಖಾರ ಜ ಇಷ್ಟ ಇಷ್ಟ ಆಗಲ್ಲ, ಹಾಗಾಗಿ ನಾನು ಖಾರ ಹಾಕ್ಕೊಂಡಿಲ್ಲ. ಸೊ ಇವಾಗ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಳ್ತೀನಿ. ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಗೈಸ್, ಒಂದು ಹ್ಯಾಂಡಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಹ್ಯಾಂಡಲ್ಲಿ ಈ ಥರ ಎಲ್ಲ ಯೂಸ್ ಮಾಡಬೇಕು ಕೈನ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವಾಗ ಗೈಸ್ ನಾನು ರುಚಿಗೆ ತಕ್ಕಷ್ಟು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಇದು ವಿಡಿಯೋ ರೆಕಾರ್ಡ್ ಆಗಲಿಲ್ಲ, ಅದು ಆಫ್ ಆಗೋದು ನೋಡ್ಕೊಂಡಿಲ್ಲ. ಸೊ ಫ್ಲ್ಯಾಶ್ ಬೇರೆ ಆಫ್ ಆಗ್ತಿತ್ತು. ಸೊ ಹಾಗಾಗಿ ಇದು ಟೊಮೆಟೊ ಚೆನ್ನಾಗಿ ಬೇಯೋಕ್ಕೋಸ್ಕರ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವು ರೈಸ್ ಎಲ್ಲ ಹಾಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನಾವು ಉಪ್ಪು ಹಾಕೋಬೇಕು. ಸೊ ನಾನಿವಾಗ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಸೊ ಗೈಸ್ ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಥರ ಎಣ್ಣೆ ಬಿಟ್ಕೋಬೇಕು. ಅದು ಬಣ್ಣ ಇವಾಗ ನಾವು ಏನು ಸ್ಪೈಸಿ ಮಸಾಲ ಹಾಕಿದ್ದೀವೋ ಅದ್ರದ್ದು ಬಣ್ಣ ಬಿಟ್ಕೋಬೇಕು. ನೋಡಿ ಟೊಮೆಟೊ ಇಷ್ಟು ಮ್ಯಾಶ್ ಆಗಬೇಕು ಅರ್ಧಂಬರ್ಧ. ಸೊ ನಾನು ಆಲ್ರೆಡಿ ಮೊಟ್ಟೆ ಒಡೆದು ಐದು ಮೊಟ್ಟೆ ಒಡೆದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಇವಾಗ ನಾನು ಹಾಕ್ಕೊಳ್ತೀನಿ. ಸೊ ಗೈಸ್ ಇವಾಗ ನೋಡಿ ಇದನ್ನು ಇಷ್ಟು ಅರ್ಧಂಬರ್ಧ ಬೈಸ್ ಫ್ರೈ ಮಾಡ್ಕೋಬೇಕು. ಇದು ಒಂದು ಮುಕ್ಕಾಲು ಪರ್ಸೆಂಟಷ್ಟು ಫ್ರೈ ಆಗಿದೆ, ಇನ್ನು ಕಾಲು ಪರ್ಸೆಂಟಷ್ಟು ಒಂದು ಹಾಗೆ ಬಿಟ್ಟಿದ್ದೀನಿ. ಯಾಕಂದರೆ ಇವಾಗ ರೈಸ್ ಹಾಕ್ ರೈಸ್ ಜೊತೆ ಚೆನ್ನಾಗಿ ಮಿಂಗಲ್ ಆಗುತ್ತೆ, ಹಾಗಾಗಿ ಇವಾಗ ರೈಸ್ ಹಾಕೊಂಬಿಡೋಣ. ಸೊ ಸೊ ಗೈಸ್ ಇವಾಗ ನಾನು ಮೂರು ಜನಕ್ಕಾಗುವಷ್ಟು ರೈಸ್ ರೈಸ್ ಹಾಕ್ಕೊಂಡಿದ್ದೀನಿ. ನೋಡಿ ಮೂರು ಜನಕ್ಕಾಗುವಷ್ಟು ನಾನು ರೈ ರೈಸ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ನಾನು ಹಾಕ್ಕೊಂಡಿಲ್ಲ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ. ನಾವು ಎಷ್ಟು ಮೊಟ್ಟೆ ಹಾಕಿರ್ತೀವೋ ಅಷ್ಟೇ ಹದವಾಗಿ ನಾವು ರೈ ರೈಸ್ ಕೂಡ ಹಾಕೋಬೇಕಾಗತ್ತೆ, ಆವಾಗ ರುಚಿ ಇರುತ್ತೆ. ನಾವು ಜಾಸ್ತಿ ರೈಸ್ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ನಾನು ಇಷ್ಟು ಕ್ವಾಂಟಿಟಿಗೆ ರೈಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಫುಲ್ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ನೋಡಿ ಈ ಥರ ಫುಲ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಫುಲ್ ಮಿಕ್ಸ್ ಆಗಿದೆ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಕೂಡ. ಲಾಸ್ಟಲ್ಲಿ ಇದು ಆಗಿದ ತಕ್ಷಣ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇದ್ರದ್ದು ಟೇಸ್ಟೇ ಬೇರೆ. ಎಗ್ ರೈಸ್ಗೆ ನಾವು ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅದ್ರದ್ದು ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ನಮ್ಮ ನಾನು ಅಂದರೆ ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ನಾನು ಅದು ಸ್ಕಿಪ್ ಆಗಿದೆ. ಸೊ ನಿಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪಿರೋರು ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಇರುತ್ತೆ. ಅದ್ರ ಫ್ಲೇವರೇ ಎಗ್ ರೈಸ್ದು ಫ್ಲೇವರೇ ಚೇಂಜ್ ಆಗುತ್ತೆ. ಸೊ ಗೈಸ್ ಇವಾಗ egg Rice ಫಿನಿಶ್ ಆಯಿತು. ಸೊ ಗೈಸ್ ಇವಾಗ egg Rice ರೆಡಿ ಆಯಿತು. ಇವಾಗ ತಿನ್ನೋದಕ್ಕೆ ಹಾಕ್ಕೊಂಡು ಕೂತಿದ್ದೀನಿ ನೋಡಿ.
ತುಂಬ ಕಲರ್ಫುಲ್ಲಾಗೂ ಬಂದಿದೆ. ಸೊ ಇದೇನು ಇದು ಎರಡು ಭಾಗ ಮಾಡಿದ್ದಾಳೆ ಅಂತ ಅಂದ್ಕೋಬೇಡಿ. ನನ್ನ ಮಗಳಿಗೊಂದು ನನಗೊಂದು. ಅವಳಿಗಾಗೆ ನಾನು ತಿಂತ, ಅವಳಿಗೂ ತಿನ್ನಿಸ್ತಾ ನಾನು ತಿನ್ಕೊಳ್ತೀನಿ. ಬಿಸಿ ಬಿಸಿ ಆರೋದ್ಮೇಲೆ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ egg Rice ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ಸೊ ನೀವು
ಅಮ್ಮ ಇದು ಅಮ್ಮ, ಇದು ನಿನಗೆ, ಇದು ನನಗೆ.
ಹ್ಞೂ ಹೌದೌದು. ಸೊ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ. ನಿಜವಾಗ್ಲೂ ನಾನೇನು ಸುಳ್ಳು ಹೇಳ್ತಾ ಇಲ್ಲ, ತುಂಬ ನಿಜ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಎಗ್ ರೈಸ್ನ ಒಂದೇ ಥರ ಡಿಫ್ರೆಂಟಾಗಿ ಮಾಡ್ತೀನಿ, ಒಂದೇ ಥರ ನನಗೆ ಬೋರ್ ಆಗುತ್ತೆ. ಸೊ ಇವಾಗ ಮನೇಲಿ ಏನು ಐಟಮ್ ಇದೆಯೋ ಅದನ್ನು ಹಾಕ್ಬಿಟ್ಟೆ ನಾನು ಮಾಡಿರೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ, ನಿಜವಾಗ್ಲೂ ಸೂಪರಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಚೆನ್ನಾಗಿದೆ. ಜಾಸ್ತಿ ಒಂದು ಉಪ್ಪು ಅಂದರೆ ಖಾರ ಜಾಸ್ತಿ ಆಗಿಲ್ಲ, ಉಪ್ಪು ಜಾಸ್ತಿ ಆಗಿಲ್ಲ, ಉಪ್ಪು ಕಮ್ಮಿ ಆಗಿಲ್ಲ, ಖಾರ ಕಮ್ಮಿ ಆಗಿಲ್ಲ, ಆ ಥರ ಇಲ್ಲ. ಎರಡೂ ಕರೆಕ್ಟಾಗಿ ಮಿಂಗಲಾಗಿ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ಸೊ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಂದರೆ ಈ ವಿ ಕೊನೆವರೆಗೂ ಕೊನೆವರೆಗೂ ನೋಡಿ ಈ ವಿಡಿಯೋ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ನು ನನ್ನ ಚಾನಲ್ನ ನೀವು ಇನ್ನೂ Subscribe ಆಗಿಲ್ಲ ಅಂದರೆ ಪ್ಲೀಸ್ Subscribe ಮಾಡ್ಕೊಳ್ಳಿ. Subscribe ಆಗಿರೋರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೊ ನಿಮಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇನ್ನೂ ಇಷ್ಟ ಆಗಿರೋರು ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಇಷ್ಟ ಆಗದಿರೋರು ಕೂಡ ನನ್ನ ಚಾನಲ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ನಿನ್ನ ನಿಮ್ಮ ಸಪೋರ್ಟ್ ನನಗೆ ಸದಾಕಾಲ ಇರಲಿ. ಸೊ ನಾ ಇನ್ನೂ ಡಿಫ್ರೆಂಟ್ ಇನ್ನೂ ನೀವು ಇನ್ನೂ Subscribe ಮಾಡ್ಕೊಂಡಷ್ಟು ನನಗೆ ಡಿಫ್ರೆಂಟಾಗಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಅಷ್ಟೇ ಕೇಳ್ಕೊಳ್ಳೋದು. ಸೊ ನಾನು ನಿನ್ನ ಇನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆ take care, bye bye, see you, good night.